ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡುವವರ ಮಧ್ಯೆ, ಒಂದೇ ಕಾಲಘಟ್ಟದಲ್ಲಿ ಕೆಲಸ ಮಾಡುವವರ ಮಧ್ಯೆ ಒಂದು ಪೈಪೋಟಿ ಇದ್ದೇ ಇರುತ್ತೆ. ಅದು ಒಂದು ಆರೋಗ್ಯಕರ ಪೈಪೋಟಿ ಆಗಿರಬಹುದು. ಅವರಿಬ್ಬರ ಮಧ್ಯೆ ಸ್ನೇಹ ಇರುತ್ತೆ, ಗೌರವ ಇರುತ್ತೆ, ಒಡನಾಟ ಇರುತ್ತೆ, ಎಲ್ಲವೂ ಇರುತ್ತೆ. ಎಲ್ಲೋ ಕೆಲವರು ಒಂದು ಅಸೂಯೆಯನ್ನೋ ಅಥವಾ ಒಂದು ರೀತಿಯ ಅಗೌರವವನ್ನು ಇಟ್ಕೊಂಡಿರೋ ಎಲ್ಲೋ ಅಲ್ಲೊಬ್ಬರು ಇಲ್ಲೊಬ್ಬರು ಸಿಕ್ಕಬಹುದು. ಆದರೆ ಪರಸ್ಪರ ಗೌರವದಿಂದ ಇರುವವರೇ ಹೆಚ್ಚು. ಆದರೆ ಜನರಿಗೆ ಎಲ್ಲರೂ ಪರಸ್ಪರ ಗೌರವದಿಂದ ಇದ್ದಾರೆ, ಎಲ್ಲವೂ ಸರಿಯಾಗಿದೆ ಅಂದರೆ ಏನೋ ಒಂಥರ ಥ್ರಿಲ್ ಇಲ್ಲ. ಅವರಿಬ್ಬರ ಮಧ್ಯೆ ಏನೋ ಇದೆಯಂತೆ ಅಂದ್ರೇ ಅವರಿಗೆ ಥ್ರಿಲ್ಲು. ಅಂಥದ್ದೇ ಒಂದು ಪ್ರಕರಣದ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಭಾರತೀಯ ಚಿತ್ರರಂಗ ಕಂಡ ಒಬ್ಬ ಮಹಾನ್ ಗಾಯಕ Mohammed Rafi ಅವರು, ಇತ್ತೀಚೆಗೆ ತಾನೇ ಅವರ ಜನ್ಮ ಶತಮಾನೋತ್ಸವ ನೆರವೇರಿದೆ. ಅವರನ್ನು ಕುರಿತಂತೆ ಈ ಒಂದು ಸಂಚಿಕೆ. ಕಳೆದ ವರ್ಷ ಕೆಲವು ಕಡೆ ಬೇರೆ ಬೇರೆ ವೇದಿಕೆಗಳಲ್ಲಿ ಒಂದಿಷ್ಟು ಜನ ಮಾತನಾಡುವಾಗ Mohammed Rafi ಅವರಿಗೆ kishorekumar ಅವರು ಹಿಂದಿ ಚಿತ್ರರಂಗದಲ್ಲಿ ಜನಪ್ರಿಯತೆಯನ್ನು ಗಳಿಸಿಕೊಂಡು ಅವರದ್ದೇ ಕಾಲ ನಡೆಯೋದಕ್ಕೆ ಆರಂಭ ಆದಾಗ ರಫಿ ಅವರಿಗೆ ಬೇಡಿಕೆ ಕಡಿಮೆ ಆಯಿತು, ಅದರಿಂದಾಗಿ ಅವರು ಅಜ್ಞಾತವಾಸಕ್ಕೆ ಹೊರಟೋದರು, ಜೊತೆಗೆ ಡಿಪ್ರೆಷನ್ನಿಗೆ ಒಳಗಾದರು. ಎಷ್ಟರ ಮಟ್ಟಿಗೆ ಡಿಪ್ರೆಷನ್ನಿಗೆ ಒಳಗಾದರು ಅಂದರೆ ರಫಿ ಅವರು ಉದ್ದ ಗಡ್ಡ ಬಿಟ್ಬಿಟ್ಟಿದ್ರು. ಹೀಗೆ ಕೆಲವು ವೇದಿಕೆಗಳಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ಹೇಳಿದ್ದುಂಟು. ಸುರೇಶ್ ವಾಡ್ಕರ್ ಅವರು Mohammed Rafi ಅವರನ್ನು ಗುರು ಅಂತ ಭಾವಿಸ್ತಾರೆ. ಆದರೆ ಸಂದರ್ಶನ ಕೊಡುವಾಗ, ಮಾತನಾಡುವಾಗ kishorekumar ಹಾಗೂ ರಫಿ ಅವರ ಮಧ್ಯೆ ಈ ರೀತಿಯ ಒಂದು ಪೈಪೋಟಿ ಇತ್ತು, ಹಾಗಾಗಿ ರಫಿ ಅವರು ಡಿಪ್ರೆಷನ್ನಿಗೆ ಹೋಗಿದ್ದರು, ಗಡ್ಡ ಬಿಟ್ಟಿದ್ರು ಅಂತ ಸಹಜವಾಗಿ ಹೇಳಿಬಿಟ್ಟಿದ್ದಾರೆ. ಅದು ರಫಿ ಅವರನ್ನು ಅವಮಾನ ಮಾಡೋದಕ್ಕೆ ಹೇಳಿದಂಥ ಮಾತುಗಳಲ್ಲ. ಆದರೆ ಹೇಳುವಾಗ ತಾವು ಕೇಳಿದ್ದು ಎಷ್ಟಿರುತ್ತೋ ಅದಕ್ಕೆ ಒಂದಿಷ್ಟು ಸೇರಿಸಿ ಹೇಳುವಂಥದ್ದೊಂದು ಪರಿಪಾಠ ನಮ್ಮಲ್ಲಿ ಬಹಳಷ್ಟು ಜನರಲ್ಲಿದೆ. ಆ ರೀತಿಯಾಗಿ ಕಥೆ ಬೆಳ್ಕೊಂಡು ಹೋಗಿದ್ದು. ಈಗ ಸುರೇಶ್ ವಾಡ್ಕರ್ ಅವರ ಸಂದರ್ಶನವನ್ನು ನೋಡಿದವರು ಅದಕ್ಕೆ ಮತ್ತೊಂದಷ್ಟು ಉಪ್ಪು ಖಾರ ಸೇರಿಸಿ ಇನ್ನೊಂದು ಕಡೆ ಹೇಳ್ತಾರೆ. ಹೀಗೆ ಕಥೆ ಬೆಳೀತಾ ಹೋಗುತ್ತೆ. ಅನೇಕ ಕಡೆಗಳಲ್ಲಿ ಈ ರೀತಿಯ ಒಂದು ಪ್ರಚಾರ ಆಗೋದಕ್ಕೆ ಆರಂಭ ಆದಾಗ ಮತ್ತೊಂದು ವೇದಿಕೆಯಲ್ಲಿ Mohammed Rafi ಅವರ ಮೊಮ್ಮಗಳ ಗಂಡ ಹಾಗೂ Mohammed Rafi ಅವರ ಬಗ್ಗೆ ಒಂದು ಪುಸ್ತಕವನ್ನು ಬರಿತಾ ಇರುವಂಥ ಒಬ್ಬ ಲೇಖಕರು, ಇವರಿಬ್ಬರನ್ನು ಮತ್ತೊಬ್ಬರು ಸಂದರ್ಶನ ಮಾಡುವ ಮೂಲಕ ನಿಜಾಂಶ ಏನು ಅನ್ನೋದನ್ನು ಜನತೆಯ ಮುಂದೆ ಇಟ್ಟಿದ್ದಾರೆ. ಬಹಳ ಸ್ವಾರಸ್ಯಕರವಾದ ವಿಚಾರಗಳು. kishorekumar ಅವರು ರಾಜೇಶ್ ಖನ್ನಾ ಅವರ ಆರಾಧನಾ ಚಿತ್ರದ ನಂತರ ಬೇಡಿಕೆಯನ್ನು ಬಹಳಷ್ಟು ಹೆಚ್ಚಿಸಿಕೊಂಡರು. ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ.
ಹಾಗಂತ ಅವರೇನು ಆಗಲೇ ಬಂದಿದ್ದಲ್ಲ. kishorekumar ಅವರು ಅದಕ್ಕೂ ಮೊದಲು ಚಿತ್ರರಂಗದಲ್ಲಿ ಇದ್ದರು, ತಮ್ಮ ಪಾತ್ರಗಳಿಗೆ ತಾವು ಹಾಡ್ತಾಯಿದ್ರು, ಬೇರೆ ಪಾತ್ರಗಳಿಗೂ ಹಾಡ್ತಾಯಿದ್ರು. ರಫಿ ಅವರು ಇದ್ದರು. ಅವರಿಬ್ಬರ ಮಧ್ಯೆ ಒಳ್ಳೆಯ ಒಡನಾಟ ಕೂಡ ಇತ್ತು, ಸ್ನೇಹ ಕೂಡ ಇತ್ತು, ಪರಸ್ಪರ ಗೌರವ ಕೂಡ ಇತ್ತು. ಕೊನೆಯವರೆಗೂ ಅದು ಉಳ್ಕೊಂಡಿತ್ತು. ಆದರೆ ಯಾವಾಗ ರಾಜೇಶ್ ಖನ್ನಾ ಅವರ ಆರಾಧನಾ ಚಿತ್ರ ಯಶಸ್ವಿಯಾಗಿ kishorekumar ಅವರ ಬೇಡಿಕೆ ಹೆಚ್ಚಾಗ್ತಾ ಹೋಯಿತೋ, ಆಗ ಸಹಜವಾಗಿಯೇ Mohammed Rafi ಅವರ ಹಾಡುಗಳ ಸಂಖ್ಯೆಯಲ್ಲಿ ಸ್ವಲ್ಪ ಕಡಿಮೆ ಆಯಿತು. ಅದು ಸಹಜ, ಅದರಲ್ಲೇನೂ ತಪ್ಪಿಲ್ಲ. ಹಾಗಂತ ರಫಿ ಅವರು ಡಿಪ್ರೆಷನ್ಗೆ ಹೋಗ್ಬಿಟ್ರು, ಇಂಗ್ಲೆಂಡಿಗೆ ಹೋಗಿ ಮಗನ ಮನೆಯಲ್ಲಿ ವಾಸ ಇದ್ದರು, ಹಾಡೋದನ್ನೇ ಬಿಟ್ಬಿಟ್ರು, ಹೀಗೆಲ್ಲ ಕಥೆಗಳನ್ನು ಹುಟ್ಟಿಸ್ತಾ ಹೋದರು. ಆದರೆ ನಡೆದ ವಿಚಾರ ಏನು ಅಂದರೆ, ಆರಾಧನಾ ಚಿತ್ರ ಬಿಡುಗಡೆ ಆಗಿದ್ದು 1969ರಲ್ಲಿ. ಅದೇ 1969ರಲ್ಲಿ Mohammed Rafi ಅವರು ಹಜ್ ಯಾತ್ರೆಯನ್ನು ಮಾಡ್ತಾರೆ. ಮುಸಲ್ಮಾನರಿಗೆ ಒಂದು ಪವಿತ್ರವಾದ ಸ್ಥಳ, ಅಲ್ಲಿಗೆ ಹೋಗಿ ತಮ್ಮ ಒಂದು ಯಾತ್ರೆಯನ್ನು ಮುಗಿಸ್ಕೊಂಡು ಬರ್ತಾರೆ. ಅಲ್ಲಿ ಅನೇಕರು ಅವರನ್ನು, ಅವರೊಬ್ಬ ಸೆಲೆಬ್ರಿಟಿ ಆಗಿದ್ದರಿಂದ ಅಲ್ಲಿ ಅನೇಕರು ಅವರನ್ನು ಗುರುತು ಹಿಡಿದು ಮಾತನಾಡಿಸ್ತಾರೆ. ಕೆಲವರು ಒಂದು ರೀತಿಯ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ನೀವು ಈ ಮನರಂಜನೆಯ ಉದ್ಯಮದಲ್ಲಿ ಇದ್ದೀರಿ, ಅದು ನಮ್ಮ ಇಸ್ಲಾಂ ಧರ್ಮಕ್ಕೆ ವಿರೋಧ ಅಲ್ವಾ, ನೀವು ಈ ರೀತಿಯ ಹಾಡುಗಳನ್ನೆಲ್ಲ ಹಾಡಿಕೊಂಡು ಇರೋದು ಇದು ವಿರೋಧ ಅಲ್ವಾ ಅಂತ ಕೇಳ್ತಾರೆ. Mohammed Rafi ಅವರಿಗೆ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಇವರು ಹೇಳೋದು ನಿಜಾನೇ, ಆದ್ದರಿಂದ ಇನ್ನು ಮುಂದೆ ನಾನು ಹಾಡೋದು ಬೇಡ ಅಂತ ತೀರ್ಮಾನ ಮಾಡ್ತಾರೆ. ಅದೇ ದಿನಗಳಲ್ಲಿ ಅವರು ಕೆಲವು ದಿನ ಇಂಗ್ಲೆಂಡಿಗೆ ಹೋಗ್ತಾರೆ. ಅಲ್ಲಿಗೆ ಹೋದ ಉದ್ದೇಶ ಏನು ಅಂದರೆ, ಅವರ ಮಕ್ಕಳಾದ ಸಯೀದ್ ರಫಿ ಹಾಗೂ ಖಾಲಿದ್ ರಫಿ ಅವರು ಇಂಗ್ಲೆಂಡಿನಲ್ಲಿ ನೆಲೆಸಿರ್ತಾರೆ. ಅವರು ಏರ್ ಇಂಡಿಯಾದಲ್ಲಿ ಕೆಲಸ ಮಾಡಿ ಆಮೇಲೆ ಅಲ್ಲೇ ತಮ್ಮದೇ ಆದಂಥ ಒಂದು ಏರ್ ಫ್ರೈಟ್ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿರ್ತಾರೆ. ಮಕ್ಕಳ ಮನೆಗೆ ತಂದೆ ಹೋಗೋದು ಸಹಜ. ಹಾಗಾಗಿ ರಫಿ ಅವರು ಕೂಡ ಕೆಲವು ದಿನ ಅಲ್ಲಿಗೆ ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಈ ಹಜ್ ಯಾತ್ರೆಯಿಂದ ಬಂದಿದ್ದು, ಅಲ್ಲಿ ಕೆಲವರು ಆಡಿದ ಮಾತುಗಳು, ಹಾಗಾಗಿ ಕೆಲವು ದಿನ ವಿಶ್ರಾಂತಿಗಾಗಿ ಅಲ್ಲಿ ಹೋಗಿ ಅವರು ಚಿತ್ರಗಳಿಂದ ಸ್ವಲ್ಪ ದೂರ ಇರ್ತಾರೆ. ಅದು ನಡೆದಿದ್ದು ನಿಜ. ಆದರೆ ಮುಂದೆ ಅನೇಕರು ರಫಿ ಅವರನ್ನು ಮತ್ತೆ ಮತ್ತೆ ಹಾಡಿಸ್ಬೇಕು ಅಂತ ಪ್ರಯತ್ನ ಪಟ್ಟಾಗ, ಅವರು ಇಲ್ಲದೇ ಇದ್ದಾಗ ಅವರನ್ನು ಸಂಪರ್ಕ ಮಾಡ್ತಾರೆ. ಅವರಲ್ಲಿ ನೌಶಾದ್ ಅವರು ಕೂಡ ಒಬ್ಬರು. ನೌಶಾದ್ ಅವರು ರಫಿ ಅವರಿಗೆ ಬಿಡಿಸಿ ಹೇಳ್ತಾರೆ, ಭಗವಂತ ನಿಮಗೆ ಕಂಠವನ್ನು ಕೊಟ್ಟಿರೋದೇ ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ. ನೀವು ಸಿನಿಮಾದಲ್ಲಿ ಹಾಡು ಹಾಡೋದ್ರಿಂದ ಆ ಸಿನಿಮಾ ನಿರ್ಮಾಪಕನಿಗೆ ಜೀವನ ನಡೆಯುತ್ತೆ. ಅದೇ ರೀತಿಯಲ್ಲಿ ಅನೇಕ ಕಲಾವಿದರು, ತಂತ್ರಜ್ಞರು ಸಿನಿಮಾವನ್ನು ನಂಬಿಕೊಂಡು ಎಷ್ಟೊಂದು ಜನ ಇದ್ದಾರೆ. ಅವರೆಲ್ಲರ ಜೀವನ ನಡಿಬೇಕಾದ್ರೆ ಆ ಒಂದು ಉದ್ಯಮ ನಡಿಬೇಕು ಅಲ್ವಾ? ಅದು ನಿಮ್ಮಿಂದಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕಾಣ್ತಾ ಇದೆ. ಅಂಥದ್ದೊಂದು ಅವಕಾಶವನ್ನು ಅಲ್ಲ ನಿಮಗೆ ಕೊಟ್ಟಿರುವಾಗ ನೀವು ಅದನ್ನು ಒಳ್ಳೆಯದು ಅಂತ ತಿಳ್ಕೊಂಡು ಮುಂದಕ್ಕೆ ಹೋಗಬೇಕೇ ಹೊರತು ಅದು ತಪ್ಪು ಅಂತ ಹೇಳಿ ಹೀಗೆ ಹಿಂದೆ ಉಳಿಬಾರ್ದು ಅಂತ ಹೇಳಿ ರಫಿ ಅವರ ಮನವೊಲಿಸ್ತಾರೆ. ಅದಾದ ಮೇಲೆ ರಫಿ ಅವರು ಮತ್ತೆ ಬರ್ತಾರೆ. ಬಂದು ಅವರು ತಮ್ಮ ಕೊನೆಯ ದಿನದವರೆಗೂ ಚಿತ್ರರಂಗದಲ್ಲಿ ಸಕ್ರಿಯವಾಗಿಯೇ ಇದ್ದರು, ಹಾಡುಗಳನ್ನು ಹಾಡ್ತಾನೇ ಇದ್ದರು. ಈ ಘಟನೆಗಳೆಲ್ಲವೂ ಒಂದೇ ಅವಧಿಯಲ್ಲಿ ನಡೆದಿದ್ದರಿಂದಾಗಿ ಆ ಘಟನೆಗಳಿಗೆ ರೆಕ್ಕೆ ಪುಕ್ಕ ಸೇರಿಸಿ ಈ ರೀತಿಯ ಒಂದು ಕಥೆ ಹೊರಗೆ ಬರುತ್ತೆ. ಅದು ಇವತ್ತಿಗೂ ಕೂಡ Mohammed Rafi ಅವರ ಜನ್ಮ ಶತಮಾನೋತ್ಸವ ಸಂದರ್ಭದಲ್ಲಿ ಕೂಡ ಅನೇಕ ಕಡೆಗಳಲ್ಲಿ ಈ ರೀತಿಯಾಗಿ ಪ್ರಸಾರ ಆಗಿದೆ. ಅದಕ್ಕಾಗಿ ಆ ಒಂದು ಸ್ಪಷ್ಟೀಕರಣದ ಸಂಚಿಕೆಯನ್ನು ಒಬ್ಬರು ಮಾಡಿದ್ದಾರೆ. ಅದನ್ನು ಇಟ್ಕೊಂಡು ನಾವು ನಿಮಗೆ ಆ ಸತ್ಯ ಸಂಗತಿಗಳನ್ನು ಹೇಳ್ತಾ ಇದ್ದೀವಿ. ನೋಡಿ, ಒಂದು ಕಾಲಘಟ್ಟದಲ್ಲಿ ನಡೆದಂಥ ಘಟನೆಗಳಿಗೆ ಈ ರೀತಿಯ ರೆಕ್ಕೆ ಪುಕ್ಕ ಬಲಿಯೋದನ್ನು ನಾವು ಅನೇಕ ಚಿತ್ರರಂಗಗಳಲ್ಲಿ ನೋಡ್ತೀವಿ. ನಮ್ಮ ಕನ್ನಡ ಚಿತ್ರರಂಗದ ವಿಚಾರಕ್ಕೆ ಬಂದರೆ, ಗಂಧದ ಗುಡಿ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ನಡೆದಂಥ ಒಂದು ಘಟನೆ ಇವತ್ತಿಗೂ ಅದು ಜೀವ ಕಳ್ಕೊಂಡಿಲ್ಲ. ಸತ್ಯಾಂಶವನ್ನು ಯಾರು ಎಷ್ಟೇ ಸಾರಿ ಹೇಳಿದ್ರು ಜನಕ್ಕೆ ಸತ್ಯ ಬೇಡ, ರೋಚಕವಾದಂಥ ಸುಳ್ಳು ಬೇಕು. ಹಾಗಾಗಿ ಇವತ್ತಿಗೂ ರಾಜ್ಕುಮಾರ್ ಹಾಗೂ ವಿಷ್ಣುವರ್ಧನ್ ಅವರ ಮಧ್ಯೆ ಒಂದು ಕಂದಕವನ್ನು ಸೃಷ್ಟಿ ಮಾಡುವಂಥ ಹೇಳಿಕೆಗಳನ್ನೇ ಅನೇಕರು ಕೊಡ್ತಾ ಹೋಗ್ತಾರೆ. ಸತ್ಯಾಂಶ ಹೇಳುವವರನ್ನು ಸಾಕಷ್ಟು ದೂರದಲ್ಲಿ ಇಡ್ತಾರೆ. ಮೊದಲನೇದಾಗಿ ರಫಿ ಅವರು ಯಾವತ್ತೂ ನನಗೆ ಬೇಡಿಕೆ ಕಡಿಮೆ ಇದೆಯಾ, ಬೇಡಿಕೆ ಜಾಸ್ತಿ ಇದೆಯಾ ಅಂತ ನೋಡಿಕೊಂಡು ಕೆಲಸ ಮಾಡಿದವರು ಅಲ್ವೇ ಅಲ್ಲ. ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಬಂದದ್ದನ್ನು ಸ್ವೀಕಾರ ಮಾಡ್ಕೊಂಡು ಹೋದರು. ಆದರೆ ಹಾಗೆ ಮಾಡುವ ಹಾದಿಯಲ್ಲಿ ಕೂಡ ಒಂದು ಸಿದ್ಧಾಂತವನ್ನು ಇಟ್ಕೊಂಡಿದ್ರು. ಕೆಲವು ಹಾಡುಗಳು ತಮಗೆ ಹೊಂದೋದಿಲ್ಲ ಅಂತ ಅನ್ನಿಸಿದಾಗ ಅವರೇ ನೇರವಾಗಿ ಸಂಗೀತ ನಿರ್ದೇಶಕರ ಬಳಿ ಹೇಳಿದ್ದುಂಟು, ಇದು ನನಗೆ ಸೂಟಾಗುವಂಥ ಸಾಂಗ್ ಅಲ್ಲ, ಇದನ್ನು ಕಿಶೋರ್ ಅವರಿಂದ ಹಾಡಿಸಿ ಅಂತ. ಅದೇ ಕೆಲಸವನ್ನು kishorekumar ಅವರು ಮಾಡಿದ್ದುಂಟು. ಇನ್ನು ಪರಸ್ಪರ ಅವತ್ತಿನ ದಿಗ್ಗಜರಾದಂಥ ಗಾಯಕರ ಮಧ್ಯೆ ಎಂಥ ಸಂಬಂಧ ಇತ್ತು ಅಂದರೆ, ಮುಖೇಶ್ ಅವರು ತಮ್ಮ ಮಗ ನಿತಿನ್ ಮುಖೇಶ್ ಅವರು ಯಾವುದೋ ಒಂದು ಸಂಗೀತ ಸಂಜೆಗೆ ಹೋಗುವಾಗ, ಬರೀ ನನ್ನ ಹಾಡುಗಳನ್ನು ಹಾಡಬೇಡ, ರಫಿ ಅವರ ಹಾಡುಗಳನ್ನು ಹಾಡು, ಜನರಿಗೆ ರಫಿ ಅವರ ಹಾಡಬೇಕು ಅಂತ ಒಂದು ಕಿವಿ ಮಾತನ್ನು ಹೇಳಿ ಕಳಿಸಿರ್ತಾರೆ. ಇನ್ನು ವೇದಿಕೆಯೊಂದರಲ್ಲಿ mannadey ಹಾಗೂ Mohammed Rafi ಅವರು ಹಾಡಬೇಕಾಗಿದ್ದಾಗ ರಫಿ ಅವರು ಆಯೋಜಕರಿಗೆ ಮೊದಲು mannadey ಕೈಲಿ ಹಾಡಿಸಿ, ನನ್ನ ಹಾಡನ್ನು ಕೇಳೋದಕ್ಕೆ ಯಾರೂ ಕಾದಿರೋದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ mannadey ಸಹ ಮೊದಲು ರಫಿ ಅವರ ಕೈಲಿ ಹಾಡಿಸಿ ಅವರ ಹಾಡನ್ನು ಜನ ಇಷ್ಟಪಡ್ತಾರೆ ಅಂತ ಪರಸ್ಪರ ಗೌರವದಿಂದ ನಡ್ಕೋತಾರೆ. ಹೀಗೆ ಪರಸ್ಪರರು ಹೊಂದಿಕೊಂಡು ಕೆಲಸ ಮಾಡ್ತಾ ಇದ್ದಂಥ ದಿನಗಳವು. ಆದರೆ ಅಂಥ ದಿನಗಳಲ್ಲಿ ಕೂಡ ಈ ರೀತಿಯ ಒಂದು ಕಥೆ ಹುಟ್ಟಿದ್ದು. ಈ ವಿಚಾರದ ಬಗ್ಗೆ Mohammed Rafi ಅವರ ಮೊಮ್ಮಗಳ ಗಂಡ ಫಿರೋಜ್ ಅಹಮದ್ ಅವರು ಹಾಗೂ ರಫಿ ಅವರ ಬಗೆಗೆ ಒಂದು ಪುಸ್ತಕವನ್ನು ಬರಿತಾ ಇರುವಂಥ ಡಾಕ್ಟರ್ ಮಹೇಂದ್ರ ಪಾಠಕ್ ಅವರು, ಇವರಿಬ್ಬರನ್ನು ಮಾತನಾಡಿಸಿದಾಗ ಅವರು ಹೇಳಿದಂಥ ಕೆಲವು ಸತ್ಯಗಳು ಈ ಒಂದು ಕಥೆಗೆ ವಿರುದ್ಧವಾಗಿದೆ. ಒಂದು, ರಫಿ ಅವರು ತಮ್ಮ ಜೀವನದಲ್ಲಿ ಯಾವತ್ತೂ ಗಡ್ಡ ಬಿಟ್ಟಂಥವರಲ್ಲ. ಅವರ ಯೌವನದ ದಿನಗಳಲ್ಲಿ ಕೆಲವು ವರ್ಷಗಳ ಕಾಲ ಅವರಿಗೆ ಮೀಸೆ ಇತ್ತು, ಆದರೆ ಗಡ್ಡವನ್ನು ಅವರು ಯಾವತ್ತೂ ಬಿಟ್ಟವರಲ್ಲ.
ಮುಂದೆ ವಯಸ್ಸು ಹೆಚ್ಚಾದಂತೆ ಕ್ಲೀನ್ ಶೇವ್ ಮಾಡ್ಕೊಂಡು ಇರ್ತಾ ಇದ್ದರೆ ಹೊರತು ಅವ್ರು ಯಾವತ್ತೂ ಮೀಸೆ ಗಡ್ಡವನ್ನು ಬಿಟ್ಟವರಲ್ಲ. ಇನ್ನು ಸಂತೋಷದಿಂದ ಇಡೀ ಜೀವನವನ್ನು ಕಳೆದಂಥ ರಫಿ ಅವರು ಯಾವತ್ತೂ ನಗನಗ್ತಾ ಇದ್ದಂಥವರು. ರಫಿ ಅವರ ಒಂದೇ ಒಂದು ಮುಗುಳ್ನಗೆ ಇಲ್ಲದೇ ಇರುವಂಥ ಫೋಟೋವನ್ನು ತೋರಿಸಿ ಅಂತ ಕೆಲವರು ಚಾಲೆಂಜ್ ಮಾಡಿದ್ದುಂಟು. ಅಂಥ ಯಾವುದೇ ಒಂದು ಫೋಟೋ ನಿಮಗೆ ಸಿಗೋದಿಲ್ಲ. ಹಾಗೆ ಜೀವನ ಪೂರ್ತಿ ನಗುಮುಖದಿಂದ ಇದ್ದಂಥ ರಫಿ ಅವರು ಡಿಪ್ರೆಷನ್ಗೆ ಹೋಗೋದಕ್ಕೆ ಹೇಗೆ ಸಾಧ್ಯ? ಅದು ಅಲ್ಲದೆ ತಮಗೇ ಎಲ್ಲ ಅವಕಾಶಗಳು ಬೇಕು ಅಂತ ಬಯಸುವ ಸ್ವಾರ್ಥಿಯಾಗಿದ್ದರೆ kishorekumar ಅವರಿಗೆ ಬೇಡಿಕೆ ಹೆಚ್ಚಾದಾಗ ಅವರು ಡಿಪ್ರೆಷನ್ಗೆ ಹೋಗೋದು ಸಹಜ. ಆದರೆ ರಫಿ ಅವರು ಯಾವತ್ತೂ ಆ ಕೆಲಸವನ್ನು ಮಾಡಿದವರಲ್ಲ. ನಮ್ಮದೇ ವಾಹಿನಿಯಲ್ಲಿ ಹಿಂದೆ ನಾವು ಒಂದು ಸಂಚಿಕೆಯಲ್ಲಿ ಹೇಳಿದ್ದೀವಿ, ಒಬ್ಬ ಮರಾಠಿ ಗಾಯಕರು ಚಂದ್ರಶೇಖರ್ ಗಾಡ್ಗೀಳ್ ಅವರು ಕುದುರತ್ ಎನ್ನುವ ಒಂದು ಚಿತ್ರಕ್ಕಾಗಿ ಅವರಿಂದ ಟ್ರ್ಯಾಕನ್ನು ಹಾಡಿಸಿರ್ತಾರೆ. ಮುಂದೆ ರಫಿ ಅವರಿಂದ ಆ ಹಾಡನ್ನು ಹಾಡಿಸುವಾಗ ಅರ್ಧದಲ್ಲಿ ರಫಿ ಅವರಿಗೆ ಗೊತ್ತಾಗಿ ಬೇರೊಬ್ಬ ಗಾಯಕನಿಂದ ಹಾಡಿಸಿರುವಂಥ ಹಾಡನ್ನು ಮತ್ತೆ ನನ್ನಿಂದ ಹಾಡಿಸ್ತಾ ಇದ್ದಾರಲ್ಲ ಅಂತ ಹೇಳಿ, ನಾನು ಈ ಹಾಡನ್ನು ಹಾಡೋದಿಲ್ಲ, ಇನ್ನೊಬ್ಬ ಗಾಯಕನ ಹೊಟ್ಟೆ ಮೇಲೆ ನಾನು ಹೊಡೆಯೋದಿಲ್ಲ ಅಂತ ಹೇಳಿ ಅರ್ಧಕ್ಕೆ ನಿಲ್ಲಿಸಿ ಹೊರಟೋದಂಥವ್ರು ಅವರು. ಇನ್ನು ರಫಿ ಅವರು ತುಂಬ ಗೌರವಿಸುವಂಥ ಸಂಗೀತ ನಿರ್ದೇಶಕ ನೌಶಾದ್ ಅವರು, ಅವರು ಹಬ್ಬ ಕಾರ್ಟೂನ್ ಎನ್ನುವ ಒಂದು ಚಿತ್ರಕ್ಕಾಗಿ ಒಂದು ಗಜಲನ್ನು ರೆಕಾರ್ಡ್ ಮಾಡ್ತಾರೆ. ರಫಿ ಅವರ ಕೊನೆಯ ದಿನಗಳಲ್ಲಿ ನಡೆದಂಥ ಒಂದು ರೆಕಾರ್ಡಿಂಗು, ಆ ಹಾಡಿನ ಒಂದು ಗುಣಮಟ್ಟ, ಆ ಒಂದು ಸಂಗೀತ ಸಂಯೋಜನೆಯನ್ನು ನೋಡಿ ರಫಿ ಅವರು ಇವತ್ತಿನ ದಿನಮಾನದಲ್ಲಿ ಇಂಥ ಹಾಡುಗಳು ಬರೋದೇ ಕಷ್ಟ, ಇಂಥದ್ದೊಂದು ಅದ್ಭುತವಾದ ಹಾಡನ್ನು ನೀವು ನನ್ನಿಂದ ಹಾಡಿಸಿದ್ದೀರಲ್ಲ, ಹಾಗಾಗಿ ನಾನು ಇದಕ್ಕೆ ಸಂಭಾವನೆಯನ್ನೇ ತೆಗೆದುಕೊಳ್ಳೋದಿಲ್ಲ ಅಂತ ಹೊರ ನಡೆದಂಥ ವ್ಯಕ್ತಿಯವರು. ಅಂಥವರು ಡಿಪ್ರೆಷನ್ಗೆ ಹೋದರು ಅಂದರೆ ನಂಬಕ್ಕಾಗತ್ತಾ? Mohammed Rafi ಅವರು ಕನ್ನಡದಲ್ಲಿ ಒಂದೇ ಬಳ್ಳಿಯ ಹೂಗಳು ಚಿತ್ರಕ್ಕಾಗಿ ನೀನೆಲ್ಲಿ ನಡುವೆ ದೂರ ಹಾಡನ್ನು ಹಾಡಿದ್ದು ಸತ್ಯಂ ಅವರ ಸಂಗೀತ ನಿರ್ದೇಶನದಲ್ಲಿ. ಮುಂದೆ ಇನ್ನೊಮ್ಮೆ ನೀವು ಕನ್ನಡಕ್ಕೆ ಬರಬೇಕು ಅಂದಾಗ ಬೇಡ ಬೇಡ, ನನಗೆ ಗೊತ್ತಿಲ್ಲದೆ ಇರೋ ಭಾಷೆಯಲ್ಲಿ ನಾನು ಹಾಡೋದು ಬೇಡ, ನಿಮ್ಮಲ್ಲೇ ಬೇಕಾದಷ್ಟು ಗಾಯಕರಿದ್ದಾರೆ, ಅವರಿಗೆ ಅವಕಾಶ ಕೊಡಿ ಅಂತ ಹೇಳಿ ನಡೆದಂಥ ಒಬ್ಬ ವ್ಯಕ್ತಿಯವರು. ಇನ್ನು ಮುಂಬೈನಲ್ಲಿ ರೆಕಾರ್ಡಿಂಗ್ ಮುಗಿಸಿ ರಾತ್ರಿ ಹೊತ್ತು ಬರುವಾಗ ಅಪರಾತ್ರಿನಲ್ಲಿ ಯಾರೋ ಒಬ್ಬ ಭಿಕ್ಷುಕ ಅವರನ್ನು ಗುರುತು ಹಿಡಿದು ನನಗಾಗಿ ನೀವು ಒಂದು ಹಾಡನ್ನು ಹಾಡಬೇಕು ಅಂದಾಗ ಅವನನ್ನು ಫುಟ್ಪಾತ್ನಲ್ಲಿ ಕೂರಿಸ್ಕೊಂಡು ಅವನಿಗೆ ಇಷ್ಟವಾದಂಥ ಹಾಡನ್ನು ಹಾಡಿ ಕೊನೆಗೆ 100 ರೂಪಾಯಿಯನ್ನು ಅವನ ಕೈಗೆ ಕೊಟ್ಟು ಹೋದಂಥ ಒಬ್ಬ ವ್ಯಕ್ತಿ Mohammed Rafi ಅವರು. ಈ ಎಲ್ಲ ವಿಚಾರಗಳನ್ನು ನಾವು ಹಿಂದೆ ಅನೇಕ ಸಂಚಿಕೆಗಳಲ್ಲಿ ಅಲ್ಲಲ್ಲಿ ಹೇಳಿದ್ದೀವಿ. ಆದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನು ಇಲ್ಲಿ ಉಲ್ಲೇಖ ಮಾಡಬೇಕಾಗಿದೆ. ಇನ್ನು ರಫಿ ಅವರು ಗಡ್ಡ ಬಿಟ್ಟಿದ್ದ ವಿಚಾರಕ್ಕೆ ಬಂದರೆ ಮಹೇಂದ್ರ ಪಾಠಕ್ ಅವರು ಬಹಳ ಸೊಗಸಾಗಿ ಆ ಒಂದು ವಿಚಾರವನ್ನು ಬಿಡಿಸಿಟ್ಟಿದ್ದಾರೆ. ಒಮ್ಮೆ HMV ಕಂಪನಿಯವರು Mohammed Rafi ಅವರ ಅನೇಕ ಶೋಕಗೀತೆಗಳನ್ನು ಒಂದು LP ಮಾಡಬೇಕು ಅಂತ ಯೋಜನೆಯನ್ನು ಹಾಕ್ಕೋತಾರೆ. ಶೋಕಗೀತೆಗಳ LP ಆದ್ದರಿಂದ ಅಲ್ಲಿ Mohammed Rafi ಅವರ ಒಂದು ಶೋಕಭರಿತವಾದ ಫೋಟೋವನ್ನು ಹಾಕಬೇಕು, ಅದಕ್ಕೆ ನಗುಮುಖದ ಫೋಟೋ ಹಾಕಿದ್ರೆ ಸೂಟ್ ಆಗೋದಿಲ್ಲ, ಒಂದಕ್ಕೊಂದು ಸರಿ ಇರೋದಿಲ್ಲ ಅಂತ ಹೇಳಿ ಆ ರೀತಿಯ ಒಂದು ಫೋಟೋ ಬೇಕು ಅಂತ ಹುಡುಕ್ತಾರೆ. ಎಷ್ಟೇ ಹುಡುಕಿದ್ರೂ ರಫಿ ಅವರ ಅಂಥ ಶೋಕ ಭಾವದ ಫೋಟೋ ಸಿಕ್ಕೋದಿಲ್ಲ. ಕೊನೆಗೆ HMV ಅವರು ಒಬ್ಬ ಫೋಟೋಗ್ರಫರ್ನನ್ನು Mohammed Rafi ಅವರ ಮನೆಗೆ ಕಳಿಸ್ತಾರೆ. ಇಡೀ ದಿವಸ ನೀನು ಅವರ ಫೋಟೋಗಳನ್ನು ತೆಕ್ಕೊಂಡು ಬಾ, ಅದರಲ್ಲಿ ಯಾವುದಾದ್ರೂ ಸಿಗುತ್ತಾ ನೋಡೋಣ ಅಂತ. Mohammed Rafi ಅವರ ಅನುಮತಿಯನ್ನು ಪಡೆದು ಹೀಗೆ HMV ಕಂಪನಿಯವರಿಗೆ ನಿಮ್ಮ ಫೋಟೋಗಳು ಬೇಕಾಗಿದೆ ಅಂತ ಹೇಳಿ ಆ ಛಾಯಾಗ್ರಾಹಕ ಅವರ ಮನೆಗೆ ಹೋಗಿ ಬೆಳಗಿನಿಂದ ರಾತ್ರಿಯವರೆಗೆ ಫೋಟೋಗಳನ್ನು ಕ್ಲಿಕ್ಕಿಸ್ತಾನೆ. ಯಾವುದೇ ಫೋಟೋ ನೋಡಿದ್ರೂ ಅದರಲ್ಲಿ Mohammed Rafi ಅವರ ಶೋಕ ಭಾವ ಇಲ್ಲವೇ ಇಲ್ಲ. ಎಲ್ಲ ಫೋಟೋದಲ್ಲೂ ಅವರ ನಗುಮುಖವೇ ಕಾಣಿಸ್ತಾ ಇತ್ತು ಅಂತ. ಹಾಗೆ ಬದುಕಿದವರು Mohammed Rafi ಅವರು. ಇಂಥ ವ್ಯಕ್ತಿಯ ಬಗ್ಗೆ ಅವರ ಜನ್ಮ ಶತಮಾನೋತ್ಸವ ಸಂದರ್ಭದಲ್ಲಿ ಆ ರೀತಿಯ ಒಂದು ಕಟ್ಟುಕಥೆಗಳು ಪ್ರಸಾರವಾಗಿದ್ದು ಅನೇಕರಿಗೆ ಬೇಸರವನ್ನು ತಂದಿದೆ, ನಮಗೂ ಕೂಡ ಬೇಸರವನ್ನು ತಂದಿದೆ. ಆ ಬೇಸರವನ್ನು ನೀಗಿಸುವ ನಿಟ್ಟಿನಲ್ಲಿ ಈ ಒಂದು ಸಂಚಿಕೆಯನ್ನು ಮಾಡಿದ್ದೀವಿ. ಯಾಕೆಂದರೆ ಇಲ್ಲಿ kishorekumar ಅವರಿಗೆ ಬೇಡಿಕೆ ಜಾಸ್ತಿ ಆಗಿದ್ದರಿಂದ Mohammed Rafi ಅವರು ಡಿಪ್ರೆಷನ್ಗೆ ಹೋದರು ಅಂತ ಹೇಳುವ ಮೂಲಕ kishorekumar ಅವರನ್ನು ನೀವು ಮೆಚ್ಚಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವರು ಪರಸ್ಪರ ತುಂಬ ಗೌರವ ಸ್ನೇಹವನ್ನು ಇಟ್ಕೊಂಡಿದ್ದಂಥವರು. ಒಂದೇ ಕಾಲಘಟ್ಟದಲ್ಲಿ ಇಬ್ಬರೂ ಕೆಲಸ ಮಾಡುವಾಗ ಎಷ್ಟೋ ಅದ್ಭುತವಾದ ಗೀತೆಗಳು ಮೂಡಿ ಬರ್ತಾ ಇತ್ತು. ಆಗ ಪರಸ್ಪರರು ಫೋನ್ ಮಾಡಿ ಹೇಳ್ಕೊತಾ ಇದ್ರು, ನಿಮ್ಮ ಈ ಗೀತೆಯನ್ನು ಕೇಳಿದೆ, ತುಂಬ ಅದ್ಭುತವಾಗಿ ಹಾಡಿದ್ದೀರಂತ ಇವರೂ ಹೇಳ್ತಾ ಇದ್ರು, ಅವರೂ ಹೇಳ್ತಾ ಇದ್ರು. ಹಾಗೆ ಬದುಕಿದವರ ಮಧ್ಯೆ ಈ ರೀತಿಯ ಒಂದು ಕಟ್ಟುಕತೆಯ ಮೂಲಕ ಯಾವುದೋ ಒಂದು ರೀತಿಯ ಪೈಪೋಟಿ ಇತ್ತು, ದ್ವೇಷ ಇತ್ತು, ಅಸೂಯೆ ಇತ್ತು ಅಂತ ಹುಟ್ಟು ಹಾಕೋದಿದೆಯಲ್ಲ, ಅದು ಮಾನವೀಯತೆ ಅಲ್ಲ. ಅಂಥ ಕಟ್ಟುಕತೆಗಳಿಂದ ದೂರ ಇರೋಣ, ಸತ್ಯ ಕಥೆಗಳನ್ನು ಮಾತ್ರ ಕೇಳೋಣ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.